ಸೊ ನರಮನಿನ ಕಣ್ಣ ದೃಷ್ಟಿ ಉಂಡತ ಸೈತಿನದ ಕಾಣಲ ದೃಷ್ಟಿಗೆ ದೆಪ್ಪೊಲಿಗೆ ಆಣ ನರಮನಿನ ಕಣ್ಣ ದೃಷ್ಟಿದಾತು ದೆತ್ತು ಬಾರ್ದಿನ ದೃಷ್ಟಿ ಉಂಡತ ಊರ್ಲ ಇಜ್ಜಿ. ಅವು ಅವೇ ಪನ್ಪುನೆ ನಾನು ಮಲ್ಲೊಡ ಪೂರ ಕೆಂಪು ಕೆಂಪು ಉಂಡತ ಎನ್ನ ಇತ್ತು ಒಂಜಿ ಮಲ್ಲೊಂಜಿ ಇನ್ಸಿಡೆಂಟ್ ಆಂಡ್. ಅವು ದಾದ ತುಲೆ ಎಂಕುಲು ಇತ್ತೆ ಐಡಿಯಲ್ ಬೈದ ಮೆರ್ನ ಇಷ್ಟದ ಐಸ್ ಕ್ರೀಮ್ ಅವ. ಬಾಕಿದಕ್ಲಾಂಡ ಒರಿದೇರು ಆಂಡ ಯಾನ್ ಒರಿದು ಬೈದಿನ ಪಂಡ ಅವು ಎನ್ನ ತುಲೆ ಎನ್ನ ಬಾಬಲೊಲ್ಲೆರು ಬೊಕ್ಕ ದೈವ ದೇವೆರು ಪೂರೆರ್ಲ ಯಾನ್ ನಂಬೆ ತುಲೆ. Hey guys, ನಮಸ್ತೆ ಮಾತೆಂಚಲರು ಸೌಖ್ಯತ. So welcome back to my YouTube channel Kudla Family Vlogs. ತುಲೆ ಎನ್ನ ಅಮ್ಮ ಬತ್ತೀರು ಫೈನಲಿ ಒಂಜರ ತಿಂಗಳು ಬೊಕ್ಕ ವಿಸಿಟ್. ಅರ್ನ ಮುಲ್ಪ ಕುಡೊಂಜಿ ಇಲ್ಲುಂಡತ ಅಂಚ ಮುಲ್ಪ ಉಲ್ಲೇರಿತ್ತೆ ಟಯರ್ಡ್ ಆತನ್ ಗೆರೆಗೆ ಮಸ್ತ್. ಅಂಚ ಬೊಕ್ಕ ಒಂಜಿ ತುಲೆ ಎನ್ನ ಮೋನೆ ಪೂರ ಕೆಂಪು ಕೆಂಪು ಉಂಡತ. ಎನ್ನ ಇತ್ತು ಒಂಜಿ ಮಲ್ಲೊಂಜಿ ಇನ್ಸಿಡೆಂಟ್ ಆಂಡ್. ಅವು ದಾದಂದ್ ಪನ್ನಗ ನಮ್ಮ ಮೂಲು ನಂತೂರ್ದಲ್ಪ ಉಂದು ಉಂಡತ ಇಂಚಿನ ಬಿಕರ್ನಟ್ಟೆ ಅದು ಇಂಚಿ ಬರ್ಪಿನ ಒಂಜಿ ಸರ್ಕಲ್ ಉಂಡತ. ಅಲ್ಪ ಏಪಲ ನಿಕ್ಲಿಗೆ ಹೆಚ್ಚಿನಕ್ಲಿಗೆ ಆ ಸೈಡ್ ಇಡ್ ಬರ್ಪುನಕ್ಲಿಗೆ ಗೊತ್ತುಪ್ಪು ದಾದ ಆಪುಂಡು ಬಂಡದು. ಅಂಚ ಯಾನ್ ಅಲ್ಪ ಬನ್ನಗ ಪಿರೋಡು ಫುಲ್ಲು ರಶ್ ಪೂರ ಇತ್ತು. ಅಂಚ ಒಂದು ಪೂರೆಲ್ಲ ಸೈಡ್ ಇಡು ತೋಡು ಪೂರ ಉಂಡತ. ಅಂಚ ಐಟೆ ಪೋ ಒಂದು ಇತ್ತೆರು. ಯಾನ್ ಬೊಕ್ಕ ಇನಿ ಪಾಡ್ದಿನಿ ವೈಟ್ ಪ್ಯಾಂಟ್. ಅಂಚ ನನ್ನ ತೋಡುಡು ಪೂರ ದಾಯಗ್ ಸರ್ಕಸ್ ಮಂತದ್ದು ಪೋಡೊಂದು ಪಿರೋದಕ್ಲೆ ಪೂರ ಗಾಡಿಡು ಪೋಲೆ ಪೋಲೆ ಪನೊಂದು ಇತ್ತೇನು. ಐಡ್ದಕ ಎದುರು ಎದುರು ಬತ್ತುನು. ಐಡ್ದಕ ಎನ್ನ ಪಿರೋಡು ಕುಡೊಂಜಿ ಜನ ಕಾರ್ದ ಜನ ಇತ್ತುನು. ಅಂಚ ಕಾರ್ದ ಜನ ಪಂಡು ನಿಮಗೆ ಸೈಡಿನಿಂದ ಹೋಗ್ಬೋದು ಅಂದು ಪಂಡೇರು. ಐಡ್ದಕ ಸೈಡಿನಿಂದ ಹೋಗ್ಬೋದು ಅಂದು ಪಂಡ ತುದು ಯಾನ್ ಬಕ ಸೈಡ್ ಹಿಡ್ದೆ ಬತ್ತೆ. ಪುಣ್ಯ ಅಲ್ಪ ಒಂಜಿ ಮಲ್ಲೊಂಜಿ ಲಾರಿ ಇತ್ತು ಎದುರುಡು. ಅಂಚ ಆ ಲಾರಿ ಎಲ್ಲ ಅಡ್ಡ ಉಂಡತ. ಆಂಡಲ ಯಾನ್ ಸೈಡ್ ನನ್ನ ಒಂದು ಸರ್ಕಸ್ ಬಂದೊಂದು ಪೋಪೆ ಅಂದು ಪನ್ನಗ ಎನ್ನ ಗಾಡಿ ಸ್ಪೀಡ್ ಎತ್ತುನು ಒಯ್ತದು ಜರಕ್ಕಂದು ಲಾರಿದ ಉಂದೆಕ್ಕೆ ಪೋದು ಉಲಯಗೆ ಇಂಚ ಅಡ್ಡ ಬಕ್ಕೊಂಜಿ ಪೊಂಜೋ ಬಲ್ತೊಂದು ಬತ್ತದು ಉಂತದು. ಐಡ್ದಕ ಯಾನ್ ಪಂಡೆ ಎಂಗ ಎನ್ನ ಪಂಡ ಕೈ ಕುಂಬರೊಂದು ಇತ್ತಿನ ಅಪಗ ನೀವು ಉಂದು ಆತೈತ ಯಾನು ಎಂಕ ಪುಣ್ಯಗ ದಾಲಾತಿಜಿ ತುಲೆ ಉಂದೊಂಜಿ ಬಿರೆಲ್ಗೊಂಜಿ ಉಂದಾತನ್ ತುಲೆ ಅವೇ ಸೀನಿಡೆ ಉಲ್ಯಾನ ಅಂದ ಉಲಾಯ್ಡ್ ನೆತ್ತಿರುಂಡು ತುಲೆ ತುಲೆ ಈತ ಆಯ್ನ ಮಲ್ಲ ಅಂದ್ ಪನ್ನೊಡು ತುಲೆ ಕೈಟ್ ಪೂರ ಕುರ್ರೆ ಉಂಡು ತುಲೆ ಕೈಟ್. ಯಾನ್ ಐಕೆ ಅವೇ ಪೋಸ್ ಇತ್ತೆ ದೆಕ್ಕುವೆ ಒಂದು ತೂಪದ ಬೊಕ್ಕ ದೆಕ್ಕುವೆ ಬಣ್ಣದು. ಹಾಂ, 24 ಒಂದು ಏಪಲ ಅಪ್ಪುಣದೆನ್ನ ಕೈಟ್ ಬೊಕ್ಕ ಬೀಜ ಮಂತ್ರ ಎಲ್ಲ ಪಾಡ್ದೆ ತುಲೆ ತುಲೆ ಮಲ್ಲೊಡ ಆಪಿನ ಎಲ್ಲೆಡ ದೊಡ್ಡದ್ರಲ್ಲಿ ಆಗುದು ಸಣ್ಣದ್ರಲ್ಲಿ ಆಯ್ತು. ಮಲ್ಲೊಡ ಆಪಿನ ಉಂಡತ ಅವು ಎಲ್ಲೆಡ ಅಂಡ್ ದಯಪಂಡ ದಾದ ಗೊತ್ತುಂಡ ಎನ್ನ ನನ್ನ ಮೇಷರಾಶಿಗೆ ಈಗ ಸ್ಟಾರ್ಟ್ ಆಗಿದೆ ಮೇಡಮ್ ಅದು. ಮುರಣಿ ಸ್ಟಾರ್ಟ್ ಆತನು. ಐಡ್ದ ಕೊಂಡತ ಎನ್ನ ಗಾಡಿ ಉಂಡತ ಇಡೀ ಎಂಕು ಕುಂಬಾರೊಂದು ಇಂಚ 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 ಕುಂಬಾರೊಂದು ಎಂಕ್ ಕಾವೊಂದು ಇಜ್ಜಿ. ಐಡ್ದಕ ಪಾಪ ಒಂಜಿ ಬರೇಟಿತ್ತಿನ ಆಂಜೋ ಬಲ್ತೊಂದು ಬತ್ತದು. ಆ ಜನ ಈರು ಪೋಡಿಚಿ ಒಂಚೂರು ಉಂತುಲೆ ರಿಲ್ಯಾಕ್ಸ್ ಆಲ ಎಂದು ಪಂಡಿರು. ಐಡ್ದಕ ಬಾಟ್ಲುಡು ನೀರು ಪೂರ ಬೋಡ ಅಂದ್ ಪೂರ ಕೇಂಡಿರ ಹಂಗೆ ಬೊಡ್ಚಿಂದ ಬಂಡನು. ಅಣ ತುಲೆ ಮೂಲು ತುಲೆ ನೆತ್ತೆರು ಅಂದೆ ಒಂದು ಚಿರ್ಬೆನೆಲ್ಲ ಹಾಕದು ನೇಲ್ ಪಾಲಿಶ್ ಎಲ್ಲ ಹಾಕದು ನಲ್ಪನೆ ಬೊಕಂದೆ ಉಲಾಯ್ಡ್ ಒಂಚೂರು ನೆತ್ತೆರುಂಡು ತುಲೆ ನೆಟ್ಟೆ ಅಂದೆ ಕೈ ಪೂರ ತುಲೆಗೆ. ಐಡ್ದಕ ಎನ್ನ ಡ್ರೆಸ್ ಇರುದಿಲ್ಲ ಮೂಲು ಇತ್ತೆ ಯಾನ್ ಮೂಲು ಬತ್ತು ನೀರು ಪರಿ ಅಲ್ಪ ನೀರ್ಲ ಉಂಡು. ಐದಕ್ಕ ಪ್ಯಾಂಟ್ದ ಸೀನ್ ತುಲೆ ಪ್ಯಾಂಟ್ ನನ್ನದು ಗಾಡಿ ಪ್ಯಾಂಟದ ಅವಸ್ಥೆದಿಲ್ಲ. ಐದಕ್ಕೆ ಎನ್ನೈತೆ ಗಾಡಿದ ಅವಸ್ಥೆ ತುಂಬ. ಆ ಗಾಡಿದ ಗ್ಲಾಸ್ ಉಂಡದ ಎದುರುಡು, ಆ ಸೈಡ್ ಈ ಸೈಡ್ ಗ್ಲಾಸ್ ಉಪ್ಪುಂಡದ. ಅವು ಈ ಸೈಡ್ ಲೆಫ್ಟ್ದ ಸೈಡ್ ಫುಲ್ಲು ಚಿಪ್ಪುರು ಚೀರಾತನು. ಎಂಕಿತ್ತೆ ತೆಲ್ಕೆ ಬರೋದುಂಡು ನಿಕ್ಲೇಡ ಪನ್ನಗ. ಆಂಡ ಅಲ್ಪ ಫುಲ್ಲು ನರ್ವಸ್ ಆತ, ಇಡೀ ಕೈ ಇಂಚು ಇಂಚು ಕುಮ್ಮರೊಂದುಂಡು. ಒಂಜಿ ಆರು ಪಂಡೇರು, ಇತ್ತೆ ಈ ಕಂಡೀಷನ್ ಇರು ಬುಡೊಚಿ ಗಾಡಿ, ಒಂಜಿ 10 ನಿಮಿಷ ಉಂತುಲೆ ಅಂದ್ ಪಂಡೇರು. ಐಡ್ದಕ ಬೊಕ್ಕ ಇಂಕ್ ಕುಮ್ಮರ್ದು ಕೂಡ ಮಿತ್ತುಗನೇರ ಪೂಜಿ ಗಾಡಿನ. ಐಡ್ದಕ ಆ ಜನನೇ ಪತ್ತದು ಮಿತ್ತುಗಂತದು. ಅವು ಪಂಡ ತಿರ್ತಿಡಿತ್ತನು, ಆ ರೋಡ್ ಹಿಡ್ದು ತಿರ್ತಿತ್ತನು, ಲಾರಿದ ಸೈಡ್ ಇತ್ತನು. ಐಡ್ದಕ ಕುಡಂಜಿ ಜನ ಪನ್ಪಿನಿ, ಮೊಕ್ಕಲು ಪೂರ ಮರ್ಲೇರು, ಲಾರಿನ ನಡುಟೆ ಕಂದು. ನಿಜವಾಗಿ ಗಾಡಿ ತಂದು ನಿಲ್ಲಿಸ್ಲಿಕ್ಕೆ ಇಲ್ಲಲ್ಲ ಅಲ್ಲಿ ರೋಡಲ್ಲಿ, ಆ ಸೈಡಲ್ಲಿ ನಿಲ್ಲಿಸ್ಲಿಕ್ಕಿಲ್ಲ. ಗಾಡಿ ಪೋನಗೊಂಡತ ನಿಜವಾದ ಭಾರಿ ಡೇಂಜರ್. ದಯಮಂತದ ಏರ್ಲ ನೆತ್ತ ಬಗ್ಗೆ ಅಲ್ಪ ಆ ನಂತೂರು ಸರ್ಕಲ್ ದಲ್ಪ ಉಂಡತ ಗೋಡಿ ಒಂದು ರೋಡ್ ಉಂಡತ, ರೋಡುಲ ಗುಂಡಿ ಗುಂಡಿ ಉಂಡು. ಬೊಕ ರಡ್ಡನೆ ಪಂಡ ರೋಡುಡು ಮಲ್ಲ ಮಲ್ಲ ಗಾಡಿ ಉಂತದುಪ್ಪುಂಡು. ಐತ ಬಗ್ಗೆ ಒಂಚೂರು ಏರಾಣಲ ಒಂಜಿ ಗಮನ ಹರಿಸಲಿ. ದೇಪಂಡ ಎನ್ನ ಯಾನಂತೂ ಬಚಾವ್ ಅದು ಬತ್ತೆ ಬಕ್ಕಲ ಎನ್ನ ಎಲ್ಯ ಮಗಿಯಲ್ಲತ ಹಾಗೆ ನೀವು ವಾಮಿಟಿಂಗ್ಲ ಲೂಸ್ ಮೋಷನ್ಲ ಪಂಡದ ಆಯ್ ಇನಿ ಇಲ್ಲಡೆ ಉಲ್ಲೆ. ಅಂಚದ ಆಯನ್ ಪತ್ತೊಂದು ಬೈಜ್ಜೆ ಆಯಲ್ಲ ಮಿನಿ ಪತ್ತೊಂದು ಬತ್ತು ಆ ಬಾಲೆಗೆ ದಾಲ ಆತು ನಡ ಐಕ್ ನಾನು ಅವನನ್ನು ಕರ್ಕೊಂಡು ಬರಲಿಲ್ಲ. ಅವು ದಾದನ ಒಂಜಿ ದೇವರನ ಪುಣ್ಯ ಪನ್ನೋಡು. ಆಂಡ ಏಪಲ ಪನ್ನಂದಿ ನನ್ನ ಸೋನು ಇನಿ ಫಸ್ಟ್ ಟೈಮ್ ಪಿದೈ ಕಾರ್ ದೀನಗ ಪಿದೈ ಕಾರ್ ದೀನಗ ಪನ್ನೊಂದುಲ್ಲೆ, ಮಮ್ಮಿ ಅಂತೆ ಗಾಡಿನಂತೆ ಸ್ಲೋ ಕೋನಲ್ಲಿ ಅಂತ ಪನ್ನೊಂದುಲ್ಲೆ. ಏಪಲ ಪನ್ಪುಜೆ ಅಂಚ ಇನಿ ಪಂತೆ ಕಾಂಡೆ ನಿಂಗೆ ಪನೊಂದು ನಿಂಗೆ ದಾದಾಂಡಲ ಒಂಜಿ ಆಪುಣೊಂದು ಅವು ಆದೇ ಪೋಂಡು. ಎನ್ನ ಇಂಟ್ಯೂಷನ್ ಆತಿ ಸ್ಟ್ರಾಂಗ್ ಉಂಡು, ಎಂಕ್ ಆದೇ ಪೋಂಡು. ಆಂಡ ಯಾನ್ ಪನ್ಪಿನಿ ಮಲ್ಲೋಡ ಆಪಿನ ಘಟನೆ ಎಲ್ಲಿಯೋಡಂಡ ಅವೇ ಯಾನು ಒಯ್ತು. ಅದು ಸಹ ಗಾಡಿ ಸಹ ರನ್ನಿಂಗ್ ಇದ್ರೆ ಗಾಡಿಲ ಮಿನಿ ಒಂಜಿ ವೇಳೆ ಆ ಲಾರಿಲ ಎದುರುಡು ರನ್ನಿಂಗ್ ಇತ್ತು ನಾಂಡ ಎನ್ನ ಮಂಡೆ ಪೂರ ಅಪ್ಪಚ್ಚೆ ಅದು ಟೊಮೆಟೊದ ಲಕ್ಕನೆ ಅಪ್ಪಚ್ಚೆ ಆತು. ತುಲೆ ಅವಸ್ಥೆ ತುಲೆ. ಏರ್ಲ ಒಂಜಿ ನರ್ವಸ್ ಅದು ಜೆಪ್ಪೇರು. ನನ್ನ ಹೊಟ್ಟೆಯಲ್ಲಿ ಸೆಲಿತಾಗಿದೆ ಒಳಗಡೆ ಬಂಜಿಗ್ಲ ತಾಗುದೇನು ಪಂಡ ಐತ ಉಂದುಂಡತ ಎದುರ್ದ ಒಂದು ಇಂಚ ಬ್ರೇಕ್ ಪತ್ತು ನೋಡತ, ಅವು ಇಂಚ ಉಲ್ಟ ತಿರ್ಗದುಂಡತ ಎನ್ನ ಬಂಜಿಗೆ ಇಂಚ ಊಂದು ಪತ್ತದುಂಡು. ಇತ್ತೆ ಇನಿ ಏನ್ ಪಂದವೆ ಎಲ್ಲೆ ಮಾತ್ರ ಐತ ಬೇನೆ ಗೊತ್ತಪಿನ್ ಮನದಾನಿ. ಅಂಚ ತುಲೆ ಅಂಚ ಯಾನಿತ್ತೆ ಗ್ಲಾಸ್ ಇಲ್ಲ ತೂಪವೆ ಗಾಡಿದ. ಅಂಚ ಮೇರೆ ನಂಜಿ ತೂಪಿನ ಸಡಗರಡ್ ಮೇರ್ಲಂಚೆನೆ ಒಂಜರ ತಿಂಗಳು ಬೊಕ್ಕ ನೀನ್ ಯಾಕೆ ಲೇಟ್ ಬಂದದ್ದು? ಪೂರೆಲ್ಲ ಕೇನೊಂದು ಇತ್ತರದ ನಿಕುಲು ಒಂಜರ ತಿಂಗಳು ಬೊಕ್ಕ ಮೇರೆನ್ ತುಯ್ಯರ ಬರ್ಪಿನ. ಅಂಚ ಮೇರೆನೊಂಜಿ ತೂಪಿನ ಖುಷಿ ಇಟ್ಲ ಬರೋದು ಇತ್ತೇನು. ಬೊಕ್ಕ ಎನ್ನೊಂಜಿ ಸಾರ ಮಂಡೆಡ್ಲೊಪ್ಪುಂಡು, ಕಾಂಡಲಕ್ಕದು ಸಾವಿರ ಮಂಡೆಡುಪ್ಪುಂಡು. ಅಂಚ ಯಾನ್ ಪನ್ಪಿನಿ ಎನ್ನಂದತ್ತು ಯಾನ್ ಮಾತೆರೆಗ್ಲ ಪನ್ಪಿನಿ, ಇಲ್ಲದ ಟೆನ್ಷನ್ ಇಲ್ಲಡಿ ಬುಡ್ದು ಬಲ್ಲೆ ರೋಡ್ ಉಡ್ದಿ വെച്ച്. ದಯಪಂಡ ನಮ್ಮ ತುಲ ಒಂಜೇಲ ಕೊಪ್ಪುಜಿ ಟೈಮ್. ದಯಪಂಡ ತುಲೆ ಇನಿ ಎನ್ನ ದಿನ ಅಂದ ಉಪ್ಪು ಗೊತ್ತಾಂಡ ಆಂಡ ನಮಕ್ ಪನ್ಯರ ಪೂಜಿ ಟೈಮ್ ಒಂಜೇಲ ಕೊಪ್ಪುಜಿ. ಸೊ ಪೂರೆಗ್ಲೆ ಅನ್ಪೋ ಸ್ಪೆಷಲಿ ಲೇಡೀಸ್ ನಕ್ಲೆಗ್ ಪನ್ಪಿನಿ. ದಯಪಂಡ ಸರ್ಕಸ್ ಬಂದೊಂದು ಆಂಜೋಲಾಂಡ ಇಂಚಲ ಸರ್ಕಸ್ ಬಂದೊಂದು ಸೈಡ್ ತೋಟದ ಸೈಡ್ ಪೋಪಿರು, ಅಣ್ಣ ನಮಕ್ ಪುರ ಪೂಜಿ. ಸೊ ಇಲ್ಲದ ಟೆನ್ಷನ್ ಇಲ್ಲಡೇ ಬುಡ್ದು ಬಲ್ಲೆ ಡ್ಯೂಟಿ ಪೋಪಿನಕ್ಲೆ ಸ್ಪೆಷಲಿ ಪನ್ಪಿನಿ. ತುಲೆ ಎನ್ನೊಂಜಿ ತುಲೆ ಮಲ್ಲಾಪಿನ ಘಟನೆ ಎಲ್ಲಿಯೋಡಾಂಡು ಐಕ್ ಪನ್ಪಿನಿ. ಇತ್ತೆ ಕಣ್ಣ ದೃಷ್ಟಿಲ ಉಂಡು, ಕಣ್ಣ ದೃಷ್ಟಿಡೇ ಒಂದು ಪುರಾಪಿನಿ. ಗ್ಲಾಸ್ ತುಲೆ ಫುಲ್ಲು ಚಿಪ್ಪುರ್ ಚಿರಾತು ನನ್ನ ಗಾಡಿ ಇದ.
ಅಂಚಾದ್ ಸೊ ಯಾನ್ ಐಕದಕ್ಕ ಮಂತೊಂದುಲ್ಲೆ. ಅಂಚ ಮಲ್ಲೊಡಾಪಿನ ಎಲ್ಯಡಾಪುಂಡು ಉಂದು ಪೂರ ಎಲ್ಲೆಲ್ಲೆ ನಿದರ್ಶನ. ಓಕೆ, ನನ್ನ ಮೆರಡು ಅಂತೆ ಕತೆ ಬಾತಿರ್ವೆ <laughs> ನೈಟ್ ಬಿರವಾಡ್ದು ಬಾರಿ ಸ್ಟೈಲ್ ಉಲ್ದಿರೆ. ಯಾನ್ ಬಾಯಿ ತಿನ್ನೊಂದುಲ್ಲೆ. ಎನ್ನ ಮೇರು ಒಂದು ಚಕ್ಕುಲಿ ಪೂರ ಬಂತದ ಕನದಿರ ಅಂಚ. ಬೊಕ್ಕ ಒಂಜಿ ಎನ್ನೊಂಜಿ ಸಬ್ಸ್ಕ್ರೈಬರ್ ಪಾಪ ಪ್ರತಿ ಒಂಜಿ ಎನ್ನ ಪೋಸ್ಟ್ಗ್ಲ ಬತ್ತದು like ಕೊರ್ಪೇರು, ಕಮೆಂಟ್ಸ್ ಪಾಡುವೆರು. ಸೊ ಆರ್ನ ಸಬ್ಸ್ಕ್ರೈಬರ್ನ ಪುದರ್ ಹರಿಣಾಕ್ಷಿ ಪಂಡದು. ಹರಿಣಾಕ್ಷಿನ ಇನಿ ಬರ್ಡೇಗೆ. ಸೊ ಹರಿಣಾಕ್ಷಿ ಇರೆಗ್ ಪುಟ್ಟು ಪರ್ಬದ ಎಡ್ಡೆಪುಲು. ಆ ಅಪ್ಪೆನಲ ಇನಿ ಶುಕ್ರವಾರದ ದಿನ ಆ ಅಪ್ಪೆನಲ ಆಶೀರ್ವಾದ ಇರ್ನ ಮಿತ್ತು ಸದಾ ಉಪ್ಪುಂಡು, ಎನ್ನಲ ಬ್ಲೆಸ್ಸಿಂಗ್ ಉಪ್ಪುಂಡು. ಓಕೆ, ಸೊ ಇನಿ ಯಾನು ಏಪಲ ಎನ್ನ ಮ್ಯಾನಿಫೆಸ್ಟೇಷನ್ ಫ್ರೈಡೆ ಬರ್ಪುಂಡು. ಇನಿ ಒಂಜಿ ಮೇರ್ ಬೈದಿನ ಒಂಜಿ ಸಡಗರ ಬೊಕ್ಕ ಒಂಜಿ ಎನ್ನ ಒಂಜಿ ಮಲ್ಲೊಡಾಪಿನ ಎಲ್ಲಿಡಾಂಡು ತುಯರತ ಕಣ್ಣ ದೃಷ್ಟಿ ಎಂಚಿನ ಪುರ ಆಪುಂಡು ಪಣದು. ನಮ್ಮ ಏತೇ ಒಂಜಿ ಜಾಗ್ರತೆ ಮಂತನಲ್ಲ ಇಂಚಿನ ಪುರ ಘಟನೆ ಘಟಿಸೊಂದು ಉಪ್ಪುಂಡು. ಸೊ ಐಕ್ ಮೇರೊಂಜಿ ಪಂಡೇರು, ಒಂಜಿ ಪಾತೆರ ಪಂಡೇರು, ಮೇರೊಂಜಿ ಪಾತೆರಂಡೇರು. ಹಿರಿಯ ಎಂಕಲ ಮೇರೆಗ್ಲ ಓರಾರ ಕಟಿಪಿಟಿ ಒಂದು ಉಪ್ಪುಂಡು, ಕಟಿಪಿಟಿ ಯಾವೊಂದು ಉಪ್ಪುಂಡು. ಬೊಕ್ಕ ಸರಿಯಪ್ಪ ಎಂಕುಲು. ಆಂಡ ಈ ಸಲ ಮಾತ್ರ ಆರು ಏತ್ ಒಂಜರ ತಿಂಗಳು ಆಂಡ್ ಬರಂದೆ, ಇಡೆಗ್ ಊರುಗು ಬರಂದೆ ಇನಿ ಬತ್ತೀರ. ಸೊ ಯಾನ ಮೇರೆನೊಂಜಿ ತೂಪಿನೊಂಜಿ ಸಡಗರ ಖುಷಿ ಇಟ್ಟೆ ಬರ್ಪಿನಿ. ಅಂಚ ತೂಲೆ ಉಂದು ಪೂರ ಉಂಡತೆ ಕೆಲವು ಪೂರ ಘಟನೆ ಪೂರ ಅನ್ಎಕ್ಸ್ಪೆಕ್ಟೆಡ್. ಇಂಚೆನೆ ಎನ್ನೊಂಜಿ ಇನಿ ಮಾತ್ರ Skid ಅದು ಉಂದು ಆಯ್ನಿ ಪಂಡ ಎಂಕದಾಲ ಗಾಡಿ ಎಡ್ತದಿಜ್ಜಾಂಡ್ ಯಾನೇ ಒಂಜಿ ತೋಡುಡು ಕಂತದು ಎನ್ನಡ್ತಾಯಿನ ಅಂಚಿನ ಒಂದು ಆಗ ಎನ್ನ ಮೇರ್ದಿಲ್ಲ ಅಮ್ಮದಿಲ್ಲ ಐತ ಒಂದುಲ್ಲೇರು ಮದ್ಮಲ್ಲ ಕನಿ ಎಕಡ ನೈಟ್ ಇತ್ತಿರುತ್ತೆ ಸೀರೆ ಸೀರೆ ಐತ ಒಂದುಲ್ಲೇರು. ಅಂಚ ಬಾರಿ ಸಮಯ ಮಸ್ತ್ ಜನಕ್ಕೆ ಏನೊಂದು ಇತ್ತೇರು. ಆರ್ದಾನೆ ತೋಜೇರು ತೋಜೇರು ಬಂಡದು ಹಲವಾರು ಸೆಫ್ಟಿ ಬಿನ್ ಮತ್ತೊಂದು ನಿಂಗೆ ಕಿನ್ಕೆರೆ.
ಇಲ್ಲ.
ಇದೆಂತ?
ನೋಡ್ಕೊಂಡು ವಾಪಸ್ ಕೊಡು.
ಇದು ಮೈಯಲ್ಲ, ಮೈಯಲ್ಲ, ಮೈ ಮೈ ಸುರ್ಮೈ ಸುರ್ಮಯ ಮೇಡಮ್ ಇದು ಮೈ ಮೈ ಪರಿಮಳ ಉಂಡು. ಅಂಚ ಅರ್ನೊಂಜಿ ಇಲ್ಲ ಒಂಜಿ ಕೊಡೊಂಜಿ ಕಡೆ ಕಟ್ಟೊಂದುಂಡದು ಅವೇನೊಂಜಿ ತೂದು ಬರ್ಪ ಅಂದ ಎಂಕುಲು ತುಲ ಐತಾಯರು. ಎಂತಾದ್ರು ಹೇಳಿಕೊಂಟ ಹೇಳಿಕೊಂಟ ಎಂತಾದ್ರು ನಮ್ಮ ನಮ್ಮ ಇವರಿಗೆ ನಿಮ್ಮನ್ನು ನನಗಿಂತ ಜಾಸ್ತಿ ನಿಮ್ಮನ್ನೆಲ್ಲ ಕೇಳುದು ಕಮೆಂಟ್ಸಲ್ಲಿ, ಅದಕ್ಕೆ ಎಂತಾದ್ರು ಹೇಳಿಕೊಂಟ ಅವರಿಗೆ? ಹೇಳಿಕೊಂಟ ಉಂತಿಲ್ಲ ಯಾರು ಮೈ ಪಾಡೊಂದು ಮೇರೆ ಇಲ್ಲಡ್ ಮಂತದ ಈತಿನ ಚಕ್ಕುಲಿ ಕಂದೇರು ಪಾಪ. ಮಸ್ತ್ ಬಣ್ಣ ಮಸ್ತ್ ಟೇಸ್ಟ್ ಉಂಡು, ಬಾರಿ ಶೋಕು. ಚಾಕ್ಲೇಟ್ ಪೂರ ಕಂದೆ ತುಲ ಚಕ್ಕುಲಿ.
ಮಸ್ತ್ ಟೇಸ್ಟ್.
ಮಸ್ತ್ ಟೇಸ್ಟ್ ಎಡ್ಡೆ ಉಂಡು. ಇತ್ತೆ ನನ್ನ ಮೇರೆಡ ಒಂಜಿ ಚಕ್ಕುಲಿ.
ಮೇಡಮ್ ಸಿಗ್ಬೇಕಾರೆ ಜನ್ಮಕ್ಕೂ ಸಿಗಲ್ಲ.
ಅದು ಉಂಟಲ್ಲ ಸಾಕು.
ಅಲ್ಲೆಲ್ಲ ಈ ತಿಂದು ನೋಡ್ರಿ.
ಮೇರೆ ಪಾಪ ಅಲ್ತುರ್ದು ಮಂತ್ಗಂದಿನ ಮನ್ನ ಗಿನ್ನಿಸ್ ರೆಕಾರ್ಡ್ ಪಾಪ ತುಲ. ಎಂಕ್ ಬಾರಿ ಬೇಜಾರಿತ್ತು ಮೇರೆ ಈತ ಸಮಯ ಬರಂದಿನ ಅಂತ ಇಂತ ಒಂಜಿ ಆಗಮನ ಉಂಡು ಮೇರ್ನ.
ಕಡಲೆಕಾಯಿ ಬೀಜ.
ಸೂಪರ್ ಉಂಡು. ಗಾಡಿ ತುಲಿ, ಆ ಒಂದು ಒಂದು ತುಲೆ, ಮಿರರ್ ತುಲೆ, ಒಂದು ಆತನು ಪೊಡಿ ಆತನು. ಬೊಕ ಪುಣ್ಯಗ್ ಗಾಡಿಗೆ ದಾಲ ಆತುಜಿ ತುಲೆ, ಗಾಡಿಗೆ ದಾಲ ಆತುಜಿ. ಖಾಲಿ ಒಂದೊಂಜಿ ಗ್ಲಾಸ್ ಒಂಜಿ ಇಂಚ ದರಿದುಂಡು ತುಲೆ. ಒಂದು ಒಂದು ದರಿದುಂಡು ಪುಣ್ಯ. ಒಂದು ಇತ್ತೆ ತಿರ್ಗುದುಂದ, ಇಂಚ ತಿರ್ಗುದುಂಡು ತುಲೆ. ಎನ್ನ ಗಾಡಿದ ಖಾಲಿ ಮಿರರ್ಗ್ ಮಾತ್ರ ಆತೀನಿ. ಅವೇ ಎಂಕೆ ಬಾಕಿದ ಒಂಜಿ ಪೊಂಜಿ ಪಂಡು ಇರ್ನ ಮಂಡೆನ ಐತೊಲೈ ಚಕ್ರದೊಲೈ ಪೋತುನಾನ ಇರು ಚಿಪ್ಪುರ್ಚಿರಂದು ಈರಪ್ಪ ನಿಕುಲು ಅಪ್ಪಗ ಎನ್ನುಲೆ ಎನ್ನ ಹಾಲ ತೆಂಚೊಪ್ಪುಂದು ಎನ್ನುಲೆ. ಸೊ ನರಮನಿನ ಕಣ್ಣ ದೃಷ್ಟಿ ಉಂಡತ, ಸೈತಿನದ ಕಾಣಲ ದೃಷ್ಟಿಗೆ ದೆಪ್ಪೊಲಿಗೆ ಆಣ ನರಮನಿನ ಕಣ್ಣ ದೃಷ್ಟಿದಾತು ದೆತ್ತು ಬಾರ್ದಿನ ದೃಷ್ಟಿ ಉಂಡತ ಓಲ ಇಜ್ಜಿ. ಅವು ಅವೇ ಪನ್ಪುನೆ ನಾನು ಮಲ್ಲೊಡಾಪಿನ ಇಲ್ಲೇಡ ತುಲೆ. ಒಂದು ಫುಲ್ಲು ಸುತ್ತ ತಿರ್ಗುದಂತುಲೆ. ಒಂದು ಚಿಪ್ಪುರ್ ಚೀರು ನಾನು ಕೋಡೆ ದೆತ್ತೀನಿ ದೃಷ್ಟಿ ಇನಿ ತೋಜಿದ್ ಬತ್ತುಂತುಲೆ. ಈ ಒಂಜಿ ಗಾಡಿ ಉಂಡತ, ಆ ಲಾರಿದ ಅಡಿಟಿತ್ತುನು ಪೋದು ನೂರ್ದು ಆಂಡ ದಾಲಾತುಜಿ ಗಾಡಿ, ಖಾಲಿ ಗ್ಲಾಸ್ಗೆ ಪೆಟ್ಟಾತು. ಉಂದುವೇ ಇಲ್ಲ ಅಮ್ಮನ ಕನ್ಸ್ಟ್ರಕ್ಷನ್ ಆವೊಂದುಂಡು ಇಲ್ಲು. ಉಂದೆನೆ ರೆಂಟ್ಗ್ ಪಾಡೊಂದುಲ್ಲೆರ್. ಅಂಚೆತ್ತೆ ಇಡೆಗ್ ಬತ್ತಿನ ಎಂಕುಲು ತೂಯೆರೆ ಪಣದು ಯಾನ್ಲ ಅಮ್ಮಲ ಬೈದ ಇಡೆಗ್. ಈ ಇಲ್ಲು ಡೀಲ್ ಮಲ್ದಿನಿ ಎನ್ನಡನೆ ಮೇರ್ ಅಮ್ಮ. ಅಂಚ ಯಾನೇ ನೆತ್ತ ಕನ್ಸ್ಟ್ರಕ್ಷನ್ ದ ಉಸ್ತುವಾರಿ ದೆತೊಂದೆ, ಉಸ್ತುವಾರಿ ಸಚಿವೆ ಆದಿಲ್ಲೆ ನೆತ್ತ ಇಲ್ಲದ. ಎನ್ನಡ ರೀಸನೇಬಲ್ ರೇಟ್ದ ಎಡ್ಡೆಡ್ಡೆ ಇಲ್ಲುಂಡು ಕಮ್ಮಿ ಕಮ್ಮಿ ರೇಟ್ಗ್. ಏರ್ಲ ಇನ್ವೆಸ್ಟರ್ ನಕುಲು ಇತ್ತುನಾಂಡ ಎಂಕ್ ಕಾಂಟ್ಯಾಕ್ಟ್ ಆವೊಲಿ. ಆಲ್ರೆಡಿ ಎನ್ನ ಶಾರ್ಟ್ಸ್ ಪೂರ ನಂಬರ್ ಪಾಡ್ದೆತ. ಸೊ ಆ ನಂಬರ್ಗ್ ಕಾಂಟ್ಯಾಕ್ಟ್ ಆದ್ ಎನ್ನನ್ ಪಾತೆರೊಲಿ ಎಂಡ ನಿಕುಲು. ಓನ್ಲಿ ಇನ್ವೆಸ್ಟರ್ ನಕುಲು ಮಾತ್ರ ಎಂಕ್ ಕಾಲ್ ಮನ್ಪುಲೆ, ಓಕೆ.
ತುಲೆ ಈ ಇಲ್ಲು ಇತ್ತೆ ಕನ್ಸ್ಟ್ರಕ್ಷನ್ ಅವನುಂಡತ. ಸೊ ಈ ಇಲ್ಲು ಒಂಜಿ ರೆಂಟ್ ಕೊಂಡು ಮಿತ್ತದಿರ್ತು ಡ್ಯೂಪ್ಲೆಕ್ಸ್ ಉಂಡು. ಒಂದು ಒಂದು ಇತ್ತೆ ಫರ್ನಿಶ್ಡ್ ಆದೇ ಬರ್ಪುಂಡು. ಸೊ ರೆಂಟ್ ಇತ್ತೆ ಮೇಲ್ ಬರ್ಪೇರು. ಎಷ್ಟು ರೆಂಟ್? ರೆಂಟ್ ಎಷ್ಟು?
25 ಅಂತ ನಾನು.
25 ಪನ್ನೊಂದುಲ್ಲ. ಡಿಪಾಸಿಟ್?
2 ಲ್ಯಾಕ್ಸ್ ಆಗುತ್ತೆ.
2 ಲ್ಯಾಕ್ಸ್. ಏರ್ಲ ಏರೆಗ್ಲ ಬೋಡಿತಿ ನನ್ನ ಪನ್ಲೆ, ಎಂಕ್ ಪನ್ಲೆ ಕಮೆಂಟ್ಸ್ಡ್ ಆಪುಜಿ. ದಾಯೆ ಪಂಡ ಬಾಕಿಲ್ ಪೂರ ನನ್ನ ಕುಲ್ಲ ಉಂಡು. ಅಂಚ ಒಂತೆ ಫಿನಿಶಿಂಗ್ ಉಂಡು. ನನ್ನಲ ಒಂದು ಒಂಜಿ ತಿಂಗಳು ಪೋನು, ನೆಕ್ಸ್ಟ್ ಮಂತ್ಗೆ ಆಪುಂಡು. ಇತ್ತೆ ಸೆಪ್ಟೆಂಬರ್ ಅತ್ತ ತಿಂಗಳು, ಅಕ್ಟೋಬರ್ಗೆ ಆಪುಂಡು. ಸೊ ಏರೆಗಾಣಲ ರೆಂಟ್ಗೆ ಬೋಡಿತಿ ನನ್ನ ಪನ್ಲೆ. ಒಂದು ಫಾರಮ್ ಅಲ್ದ ಬ್ಯಾಕ್ ಸೈಡ್. ಓಕೆ, ಸೊ ನಿಕ್ಲೆ ಗೊತ್ತುನತ ಫಾರಮ್ ಅಲ್ದ ಬ್ಯಾಕ್ ಸೈಡ್ ಸಿಟಿ ಡೇ ಉಂಡು. ಸೊ ಏರೆಗ ಆಂಡಲ ಬೋಡಿತಿ ನನ್ನ ಪನ್ಲೆ ರೆಂಟ್ಗೆ. ಡ್ಯೂಪ್ಲೆಕ್ಸ್ ಮಿತ್ತದಿರ್ತು ಉಂಡು. ಮಿತ್ತಡು ಸಪ್ರೇಟ್, ತಿರ್ತಡು ಸಪ್ರೇಟ್. ತುಲೆ ಎಂಕುಲು ಇತ್ತೆ ಐಡಿಯಲ್ ಬೈದ. ಮೆರ್ನ ಇಷ್ಟದ ಐಸ್ ಕ್ರೀಮ್ ಅವ. ಏನು ತಿಂತಿದ್ದೀರಾ? ಅರೆಗೆ ಫ್ರೂಟ್ ಸಲಾಡ್ಗೆ ತುಲ ಎಂಕ್ ಒಂದು ಅಂತೆ ಪರ್ಫೆಕ್ಟ್ ಬೊಕ್ಕ ಒಂದು ಕಟ್ಲೆಟ್ ಉಂತಲೆ back side camera cutlet, perfect, fruit salad. Okay friends, finally ಇಲ್ಲಾಗ ಬತ್ತೆ. ಎನ್ನ ಅಮ್ಮಂಜಿ ಅವಲೆ ಉಲ್ಲೇರು, ಅರ್ನ ಇಲ್ಲಡಿ ಉಲ್ಲೇರು. ಅಂಚ ಮಸ್ತ್ ಖುಷಿ ಅಂಡ್ ಬಾರಿ ಸಮಯದ ಬೊಕ್ಕ ತಿಕ್ಕಿನತ. ಅಂಚ ಬೊಕ್ಕ ಎಂಕಲ ಇಷ್ಟ ಅಂದ್ ಗೊತ್ತುಂಡು ಐಸ್ ಕ್ರೀಮ್. ಬೊಕ್ಕ ಅರೆಗ್ಲ ಮಸ್ತ್ ಇಷ್ಟ ಐಸ್ ಕ್ರೀಮ್. ಅಂಚ ಐಸ್ ಕ್ರೀಮ್ ಪೂರ ತಿಂದದು ಐಡಿಯಲ್ ಪೂರ ಪೋದು ಮಸ್ತ್ ಖುಷಿ ಅಂಡ್. ಇತ್ತೆ ಇಲ್ಲಡ್ ಬತ್ತು ತೂಪೆ ಅವು ಗಾಯ ಉಂಡತ ಬಂಜಿದ ಕುಡಲ ಜೋರು ಕೆಂಪು ಕೆಂಪಾತುಂಡು. ಇನಿ ಆತು ಗೊತ್ತಾಪುಜಿ, ನೆತ್ತ ಬೇನೆ ಪುಂಡದ ಮನದಾನಿ ಗೊತ್ತಾಪಿನಿ. ಬೊಕ್ಕ ಎನ್ನ ರಾಶಿದಕ್ಲಿಗೆ ಇತ್ತೆ ಮುರಣಿ ಸ್ಟಾರ್ಟ್ ಆಯಿನ್ ಮಾತ್ರ. ಸೊ ಮೇರ ಅಮ್ಮಲ ಪಂಡೇರು ನನ್ನ ವಾಹನ ಉಂದು ಉಪ್ಪುಣ್ಗೆ, ಅಪಘಾತ ಒಂದು ಉಪ್ಪುಣ್ಗೆ, ನೀರುಡು ಉಪ್ಪುಣ್ಗೆ, ಅಗ್ನಿಡು ಉಪ್ಪುಣ್ಗೆ, ಮೂಜೆಟ್ಟು ಜಾಗ್ರತೆ ಮಂತೊನೊಂದು ಪಂಡೇರು. ಸೊ ಬೊಕ್ಕ ಪೂರೆರ್ನಲ ನಮಕ್ ತೂಲೆ ಎಂಕ್ಲು ಏರೆಗ್ಲ ಹಾಳು ಬಯಕೆರೆ ಪೋಪುಜ, ನಮ್ಮ ಮೋಸ ವಂಚನೆ ಇಜ್ಜಿ. ಸೊ ಎಂಕ್ ಏತೋ ಜನ ಪಾಪ ಕುಲೊಂದು ಬ್ಲೆಸ್ಸಿಂಗ್ ಮನ್ಪೆರು ದೂರಡಿ. ಸೊ ಅಕ್ಲೆಗ್ ಅಕ್ಲ್ನ ಆಶೀರ್ವಾದೋಡು ಯಾನಿ ನೀಕ್ ನಿಕ್ಲ ಇತ್ತೆ ಪಾತೆರೊಂದುಲ್ಲಾನು. ಇಜ್ಜಿ ನಾನು ಇನಿತ ಒಂಜಿ ಸೀನ್ ತೂತು ನೋಡತ ಬಾಕಿದಕ್ಲಾಂಡ ಒರಿದಯರು. ಆಂಡ ಯಾನ್ ಒರಿದು ಬೈದಿನ ಪಂಡ ಅವು ಎನ್ನ ತುಲೆ ಎನ್ನ ಬಾಬಲೊಲ್ಲೆರು ಬೊಕ್ಕ ದೈವ ದೇವೆರು ಪೂರೆರ್ಲ ಯಾನ್ ನಂಬೆ ತುಲೆ. ಅಂಚಾದ ಯಾನ್ ಬದುಕುದು ಒರಿದು ಬೈದೆ, ಅವು ಒಂಜಿ ಪವಾಡಂದೆ ಪನ್ಪೆ. ಸೊ ಮಾತೆರ್ಲ ಬಸ್ಸು ಪೂರ ಇತ್ತಿನಕುಲು ಪೂರ ಕಲ್ಕುದೇರು ಪಂಡ ಅವು ಎನ್ನ ರನ್ನಿಂಗ್ ಡೆ ಗಾಡಿ ರನ್ನಿಂಗ್ ಡೆ ಇತ್ತುಂಡು ಒಯ್ತು ಪೋದುಂಡತ. ಈ ಸೈಡ್ ಇತ್ತಿನ ಆಯನ ಗಾಡಿ ದೆಕ್ಕ ಪೋದು ಗುದ್ದುದೀನಿ. ಗುದ್ದುದು ಅವ್ರು ರನ್ನಿಂಗ್ ಹಿಡಿತೇನೆ ಬಕ್ಕೊಂಜಿ ಪೊಂಜೋ ಬಲ್ತಂದು ಬರ್ತದವೇನು ಗಾಡಿನ ಬಂದ್ ಮಂತೀನಿ. ಆಯ್ತು, ಎದುರ್ದ ಬ್ರೇಕ್ ಎನ್ನ ಒಂದಕ್ಕೆ ಬಂಜಿ ತಾಗದು ಅವು ಬೇನೆ ಉಂಡಿತ್ತು, ಇಡೀ ಮೈಕೆ ಬೇನೆ. ಆಂಡಲ ಇತ್ತೆ ಒಂಜಿ ಎಡಿಟಿಂಗ್ ಕುಲ್ಲು ಅದೇ ಪಂಡ ಆಂಡ ಇತ್ತೆ ಬಯ್ಯನೆ ಪಾಡುವೆ. ಓಕೆ ಫ್ರೆಂಡ್ಸ್, ಇಡೀಗೆ ವಿಡಿಯೋ ಎಂಡ್ ಮಂತೊಂದಿಲ್ಲ. ಅಂಚನೆ ಇರ್ಮಾತಯನ್ನ youtube ಚಾನಲ್ ಹೊಸತಾದ subscribe ಮಲ್ದರ್ತಲೆ ಅಕ್ಲೆ ಮಾತೆರೆಗ್ಲೆನ್ನ ಉಡಲ್ ದಿಂಜಿ ಸೊಲ್ಮೆಲು. ಇಂಚನೆ ನಿಕ್ಲ ಮಾತೆರ್ನಲ ಸಹಕಾರ ಪಡು. Keep supporting and bye.